ಸೊ ಗೈಸ್, ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಹೇಳಿದ್ರೆ you tube ಯಾವ ರೀತಿ ಕ್ರಿಯೇಟ್ ಮಾಡೋದು ಮತ್ತೆ you tube ಅಲ್ಲಿ ವಿಡಿಯೋಸ್ ಹೇಗೆ ಅಪ್ಲೋಡ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. You tube ಹೇಗೆ ಕ್ರಿಯೇಟ್ ಮಾಡ್ಬೇಕು ಅಂತ ಈ ಕಡೆ ಸ್ಕ್ರೀನ್ ರೆಕಾರ್ಡ್ ಅಲ್ಲಿ ಆನ್ ಮಾಡಿದ್ದೀನಿ, ಇಲ್ಲಿ ತೋರಿಸ್ತಾ ಹೋಗ್ತೀನಿ ಬನ್ನಿ ಫ್ರೆಂಡ್ಸ್. ಸೊ ನಾವು ಮೊದಲಿಗೆ you tube ಕ್ರಿಯೇಟ್ ಮಾಡ್ಬೇಕಂದ್ರೆ ನಮ್ಮ ಹತ್ರ ಮೊದಲಿಗೆ ಇಮೇಲ್ ಬೇಕಾಗುತ್ತೆ. ಸೊ ಇರಿ ಫ್ರೆಂಡ್ಸ್ ಒಂದ್ ನಿಮಿಷ. ಇಮೇಲ್ ಇಮೇಲ್ ಯಾವ ತರ ಕ್ರಿಯೇಟ್ ಮಾಡೋದಂತ ಮೊದಲಿಗೆ ನಾವು ನೋಡ್ಕೊಳ್ಳೋಣ. ಇಮೇಲ್ ಕ್ರಿಯೇಟ್ ಮಾಡಿದ ನಂತರ ಫಿಫ್ಟಿ ಪರ್ಸೆಂಟ್ you tube ಮಾಡೋದು ಫಿಫ್ಟಿ ಪರ್ಸೆಂಟ್ ಮುಗಿದೋದಂಗೆ. ಸೊ ನಮ್ಮ ಹತ್ರ ಮೊದಲಿಗೆ ನಾವು ಯೂಸ್ ಮಾಡ್ಕೊಳ್ಳೋದು Gmail app, Gmail or Google app. ಇದು ಫೋನಲ್ಲೇ ಬಂದಿರುತ್ತೆ ಆಲ್ರೆಡಿ. ಸೊ ಇಮೇಲ್ ಯಾವ ತರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ನಾನು ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀನಿ, ಬಟ್ ಇವಾಗ ನ್ಯೂ ಅಕೌಂಟ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸ್ವಲ್ಪ ಇರಿ ಫ್ರೆಂಡ್ಸ್, ಡೌನ್ಲೋಡ್ ಆಗ್ತಾ ಇದೆ. ಸೊ ನಾವೀಗ ನಾವಿವಾಗ ಮೊದ್ಲಿಗೆ ಪಾಸ್ವರ್ಡ್ ಅದೆಲ್ಲ ಹಾಕ್ಬಿಟ್ಟು ನೀವು ಓಲ್ಡ್ ಇಮೇಲ್ ಇದ್ರೆ ಅದು ತಗೊಳ್ಳಿ, ಇಲ್ಲಾಂದ್ರೆ ಇವಾಗ ನಾವು ಕ್ರಿಯೇಟ್ ಮಾಡ್ಬೇಕಾಗಿರೋದು, ಅದಕ್ಕೆ ನಾವು ಕ್ರಿಯೇಟ್ ಅಕೌಂಟ್ ಅಂತ ತಗೊಂತೀನಿ. ನೀವು ಬಿಸ್ನೆಸ್ ಅಕೌಂಟ್ ಮಾಡ್ತೀರ ಅಂದ್ರೆ ಬಿಸ್ನೆಸ್ ತಗೊಳ್ಳಿ, ಇಲ್ಲಾಂದ್ರೆ ಪರ್ಸನಲ್ ಅಂದ್ರೆ ಪರ್ಸನಲ್ ತಗೊಳ್ಳಿ. ನಾನು ಇವಾಗ ಬಿಸ್ನೆಸ್ ಅಕೌಂಟ್ ಮಾಡ್ತಾ ಇರೋದ್ರಿಂದ ಬಿಸ್ನೆಸ್ ಅಂತ ತಗೊಂತಾ ಇದ್ದೀನಿ. ಇಲ್ಲಿ ನಿಮ್ಗೆ ಯಾವ್ದು ಬೇಕು ನಿಮ್ ನೇಮ್ ಹಾಕೊಳ್ಳಿ. ನಾನ್ ತಗೊಳ್ತಾ ಇದ್ದೀನಿ ನನ್ನ ನೇಮು. ಸೊ ನೀವು ಇಮೇಲ್ಗೆ ನಿಮ್ ನೇಮ್ ಸೆಲೆಕ್ಟ್ ಮಾಡಾದ್ಮೇಲೆ ಲಾಸ್ಟ್ ನೇಮ್ ಕೊಡ್ರಿ. ಆಮೇಲೆ ನಿಮ್ ಡೇಟ್ ಆಫ್ ಬರ್ತ್ ಕೇಳುತ್ತೆ, ಡೇಟ್ ಆಫ್ ಬರ್ತ್ ಹಾಕಿ ನಿಮ್ದು ಯಾವ್ದು ನೋಡಿ, ಯಾವ ತಿಂಗಳಲ್ಲಿ ಹುಟ್ಟಿದಿರಾ ಮತ್ತೆ ಯಾವ ಇಯರ್ ಮಂತ್ ಮತ್ತೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ನನ್ನ ಡೇಟ್ ಆಫ್ ಬರ್ತ್ ಮತ್ತೆ ಮಂತ್ ಇಯರ್ ಸೆಲೆಕ್ಟ್ ಮಾಡ್ಕೊಂತಿದ್ದೀನಿ. ಆಮೇಲೆ ನೀವು ನೋಡ್ತಾ ಇರ್ಬೋದು ಜೆಂಡರ್ ಕೇಳುತ್ತೆ, ಮೇಲ್ ಇದ್ರೆ ಮೇಲ್ ಕೊಡಿ, ಫೀಮೇಲ್ ಇದ್ರೆ ಫೀಮೇಲ್ ಕೊಡಿ. ನಾನಿವಾಗ ಮೇಲ್ ಅಂತ ಕೊಡ್ತೀನಿ. ಸೊ ನಿಮ್ಗೆ ಮೂರ್ ನಾಲ್ಕು ಆಪ್ಷನ್ ಕೊಡುತ್ತೆ, ನಿಮ್ಗೆ ಯಾವ್ದು ಇಮೇಲ್ ಬೇಕು ಅದು ಅಂತ. ನನಗ್ ಬೇಕಾಗಿರೋದನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸರಿ, ಇವಾಗ ಏನೋ ಇಮೇಲ್ ಕ್ರಿಯೇಟ್ ಆಯ್ತು. ನಿಮ್ಗೆ ಯಾವ ತರ ಬೇಕೋ ಪಾಸ್ವರ್ಡ್ ನೆನ್ಪಿಟ್ಕೊಳ್ಳೋ ತರ ಅದ್ ಪಾಸ್ವರ್ಡ್ ಹಾಕೊಳ್ಳಿ.
ಸರಿ, ಪಾಸ್ವರ್ಡ್ ಏನೋ ಹಾಕೊಂಡಾಯ್ತು. ಇವಾಗ ಏನಿದ್ರು ನಮ್ದು ಫಿಫ್ಟಿ ಪರ್ಸೆಂಟ್ ಅಕೌಂಟ್ ಮಾಡೋದ್ರಲ್ಲಿ ಯಶಸ್ವಿ ಆಯ್ತು. ಇನ್ನೇನಿದ್ರು ಆ you tube ಯಾವ ಯಾವ ತರ ಓಪನ್ ಮಾಡ್ಕೋಬೇಕು ಅದನ್ನ ನೋಡೋಣ ಫ್ರೆಂಡ್ಸ್. ಇವಾಗ ನೋಡ್ಬೋದು ನಮ್ಮ ಅಕೌಂಟ್ ರೆಡಿ ಆಯ್ತು. ಸರಿ, ಇಲ್ಲಿಂದ ಏನಿಲ್ಲ, you tube ನೋಡೋಣ. ಮೊದ್ಲಿಗೆ ನಮ್ಮ you tube ಓಪನ್ ಮಾಡ್ಕೊಳ್ಳೋಣ. you tube ಅಲ್ಲಿ ಹೋಗಿ ನಾವು ಸೆಟ್ಟಿಂಗ್ ಹೋಗೋಣ, ಯಾಕಂದ್ರೆ ಇದು ನಂದು ಆಲ್ರೆಡಿ ಕ್ರಿಯೇಟ್ ಇರೋದು. ಸ್ವಿಚ್ ಟು ಅಕೌಂಟ್ ಕ್ರಿಯೇಟ್ ಇದ್ರೆ, ಅಕೌಂಟ್ ಕ್ರಿಯೇಟ್ ಇದ್ರೆ ಸ್ವಿಚ್ ಟು ಅಕೌಂಟ್ ಅಂತ ಕೊಟ್ಕೊಳ್ಳಿ. ಕ್ರಿಯೇಟ್ ಇಲ್ಲ ಅಂದ್ರೆ ಆಪ್ಷನ್ ಬರುತ್ತೆ ಅಕೌಂಟ್ ಕ್ರಿಯೇಟ್ ಅಕೌಂಟ್ ಅಂತಂದು. ಅವಾಗ ನೋಡ್ಬೋದು ನಮ್ಗೆ ಎಷ್ಟು ಅಕೌಂಟ್ ಇದೆ ಅದು ತೋರಿಸುತ್ತೆ. ನಾವು ಕ್ರಿಯೇಟ್ ಮಾಡಿರೋ ಇಮೇಲ್ಗೆ ಇನ್ನೂ ಚಾನಲ್ ಇರಲ್ಲ, ಬಟ್ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ ಅದು ಯಾವ ಚಾನಲ್ ಅಂತಂದು. ಸರಿ, ನಾವು ಇವಾಗ ಇಮೇಲ್ ಕ್ರಿಯೇಟ್ ಮಾಡಿದ್ವಲ್ಲ ಅದನ್ನ ಆಡ್ ಮಾಡೋಣ, ಅಂದ್ರೆ ಕ್ರಿಯೇಟ್ ಆಗುತ್ತೆ you tube. ಇವಾಗ ನೋಡ್ತಾ ಇರ್ಬೋದು ನಮ್ದು ಚಾನಲ್ ಇಂದ you tube ಸ್ಟಾರ್ಟ್ ಆಗುತ್ತೆ. ನೋಡ್ಕೋಬಹುದು, ಇವಾಗ ಆಲ್ರೆಡಿ ನನ್ನ ಅಕೌಂಟ್ ಕ್ರಿಯೇಟ್ ಆಯ್ತು ನೋಡಿ. ಇಲ್ಲಿ ನಿಮ್ಗೆ ಆಪ್ಷನ್ ಕೂಡ ಬರುತ್ತೆ, ನಿಮ್ ನೇಮ್ ಅದೇ ಇದ್ರೆ ಅದೇ ಇಟ್ಕೊಳ್ಳಿ, ಇಲ್ಲಾಂದ್ರೆ ನೀವು ನಿಮಗ್ ಬೇಕಂದ್ರೆ ಚೇಂಜ್ ಮಾಡ್ಕೊಳ್ಬಹುದು. ಇಲ್ಲಿ ನೋಡ್ಬೋದು ನಮ್ಗೆ ಡಿ ಪಿ ಆಪ್ಷನ್ ಕೂಡ ಕೊಟ್ಟಿದ್ದಾರೆ, ಡಿ ಪಿ ಯಾವ್ದಾದ್ರು ಡಿ ಪಿ ಹಾಕೋಬಹುದು ಅಂತ. ನಾನಿವಾಗ ಕೊಡ್ತಾ ಇದ್ದೀನಿ, ನಂದೇ ಒಂದ್ ಫೋಟೋ ಕೊಡ್ತೀನಿ ಡಿ ಪಿ ಆಡ್ ಮಾಡೋಕೆ. ನಾನು ಯೂಟ್ಯೂಬ್ದೇ ಕೊಟ್ಬಿಡೋಣ ಅಂತ ಯೂಟ್ಯೂಬ್ದೇ ಕೊಡ್ತಾ ಇದ್ದೀನಿ ಡಿ ಪಿನೇ. ನೋಡ್ತಾ ಇರ್ಬೋದು ನಮ್ದು ಯೂಟ್ಯೂಬ್ಗೆ ಡಿ ಪಿ ಕೂಡ ಆಡ್ ಆಯ್ತು. ನಂತರ ಏನಿಲ್ಲ, ಇಷ್ಟೇ ಗೈಸ್ you tube ಕ್ರಿಯೇಟ್ ಮಾಡೋದು. ಇದರಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದು ಮತ್ತೆ ಯಾವ ತರ ಅಪ್ಲೋಡ್ ಮಾಡೋದು ಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಹೇಳ್ಕೊಡ್ತೀನಿ.
ಸೊ ನೋಡಿದ್ರಲ್ಲ ಗಾಯ್ಸ್, ಇಷ್ಟೇ ಸಿಂಪಲ್ ಆಗಿ ಮಾಡ್ಕೊಳ್ಳೋದು. ಸೊ ನಿಮ್ಗೆ ಯಾವ್ದಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋ ಅದ್ರ ಮೇಲೆನೆ ಮಾಡಕ್ ಟ್ರೈ ಮಾಡ್ತೀನಿ. ಮತ್ತೆ ನನಗ್ ಗೊತ್ತಿಲ್ಲ ಅಂದ್ರೆ ತಿಳ್ಕೊಂಡಾದ್ರೂ ವಿಡಿಯೋ ಮಾಡ್ತೀನಿ.
ಸೊ ಕಮೆಂಟ್ ಮಾಡಿ ಗೈಸ್, ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ.